ಕಾರ್ಯಕರ್ತರಲ್ಲಿ ಬಿಸಿಲು ಎಷ್ಟೇ ಇದ್ರೂ ಕೂಡ ನಿಮ್ಮಲ್ಲಿರುವಂತಹ ಉತ್ಸಾಹ ಒಂದು ಕಿಂಚಿತ್ತು ಕೂಡ ಕಡಿಮೆ ಆಗಿಲ್ಲ ಅನ್ನೋದು ನನಗೆ ತುಂಬಾ ಹೆಮ್ಮೆ ತರ್ತಾ ಇದೆ ನಾನು ಹೆಚ್ಚಿಗೆ ಮಾತಾಡಲ್ಲ ವೇದಿಕೆ ಮೇಲೆ ಬಹುಶಃ ಸಮಾಜದಲ್ಲಿ ಒಂದು ಮಾತಿದೆ ರಾಜಕಾರಣಿಗಳು ಬದಲಾಗದ ಹೊರತು ಈ ದೇಶ ಬದಲಾಗೋದಿಲ್ಲ ಅಂತ ಇವತ್ತಿನ ಈ ರಾಜಕೀಯ ಸಂದರ್ಭದಲ್ಲಿ ಬಹುಶಃ ಎಲ್ಲ ಜನರ ಅಪವಾದ ಇತ್ತು ರಾಜಕಾರಣ ಇದೊಂದೇ ಕ್ಷೇತ್ರ ಈ ಒಂದು ರಾಜಕಾರಣಕ್ಕೆ ದೇಶದಲ್ಲಿರುವಂತಹ ಯಾವ ವಿದ್ಯಾವಂತರು ಗುಣವಂತರು ಬರೋದಿಲ್ವಾ ಬರೋದಿಲ್ಲ ಅನ್ನುವಂತ ಒಂದು ಆಪಾದನೆ ಇತ್ತು ಆ ಅಪವಾದವನ್ನ ಸುಳ್ಳು ಮಾಡಿದ್ದಾರೆ ಈ ಸಾರಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಇಬ್ಬರು ಅಭ್ಯರ್ಥಿಗಳು ಅದು ನಿಮ್ಮ ಕ್ಷೇತ್ರದ ಮಂಜುನಾಥ್ ಅವರು ಹಾಗೂ ಮೈಸೂರಿನಲ್ಲಿ ಇರುವಂತಹ ಯದುವೀರು ಅವರು ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರಗಳನ್ನ ತಿಳಿಸ್ತಾ ಬಹುಶಃ ಸಾವಿರಾರು ಹೃದಯಗಳನ್ನ ಮಿಡಿಯುವಂತೆ ಮಾಡಿದಂತಹ ಮಂಜುನಾಥ್ ಅವರ ಹೃದಯ ಮಿಡಿದದ್ದು ಭಾರತೀಯ ಜನತಾ ಪಾರ್ಟಿಗೆ ಅಂತ ನೆನೆಸ್ಕೊಂಡ್ರೆ ನಿಜಕ್ಕೂ ನಮ್ಮೆಲ್ಲರಿಗೂ ಹೆಮ್ಮೆ ಆಗುತ್ತೆ ಹಾಗೆ ಅವ್ರ ಜೊತೆ ಇರುವಂತಹ ಧರ್ಮ ಪತ್ನಿಯವರು ಅನುಸೂಯಕ್ ಅವರು ಮೇಡಮ್ ಅವರೇ ನಿಮ್ಮನ್ನ ಸಮಾಜದಲ್ಲಿ ಹೆಚ್ಚು ಮಹಿಳೆಯರು ನಿಮ್ಮನ್ನು ನೋಡಿಲ್ಲ ಆದರೂ ಕೂಡ ನಿಮ್ಮನ್ನ ನಾನು ಒಬ್ಬ ಆದರ್ಶ ಮಹಿಳೆ ಅಂತ ಕರೆಯೋದಿಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ ಕಾರಣ ಬಹುಶಃ ನಾವೆಲ್ಲರೂ ನೋಡಿರಬಹುದು ಅನುಸೆ ಅಕ್ಕವ್ರನ್ನ ನಾವು ಇದುವರೆಗೂ ಎಷ್ಟು ಕಡೆ ನೋಡಿರ್ತೀವೋ ಅಲ್ಲೆಲ್ಲವೂ ಕೂಡ ಆ ಎಲ್ಲ ಕಡೆಯಲ್ಲೂ ಕೂಡ ಅವರು ಎಂದಿಗೂ ದೇವೇಗೌಡರ ಮಗಳಾಗಿ ಕಾಣಿಸ್ಕೊಳ್ಳಿಲ್ಲ ಡಾಕ್ಟರ್ ಮಂಜುನಾಥ್ ಅವರ ಧರ್ಮ ಪತ್ನಿಯಾಗಿ ಮಾತ್ರ ಕಾಣಿಸ್ಕೊಂಡ್ರು ಇದಕ್ಕೆ ಅಲ್ವಾ ನಾವೆಲ್ಲರೂ ಹೇಳೋದು ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ ಅನ್ಸು ಯಾಕವ್ರೆ ಅಷ್ಟೇ ಹೆಮ್ಮೆ ಆಗತ್ತೆ ನಿಮ್ಮನ್ನ ನೋಡಿದ್ರೆ ಆದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೇಳ್ತೀನಿ ಎಲ್ಲರೂ ಹೇಳ್ತಾರೆ ಯಶಸ್ವಿ ಪುರುಷನಿಂದ ಮಹಿಳೆ ಅಂತ ಆದರೆ ಯಶಸ್ವಿ ಮಹಿಳೆಯ ಹಿಂದೆ ಭಾರತೀಯ ಜನತಾ ಪಾರ್ಟಿಯ ಯೋಜನೆ ಇದೆ ಅಂತ ತೋರಿಸ್ಕೊಂಡವರು ನಮ್ಮ ಬಿಜೆಪಿಯ ಪಕ್ಷದವರು ಇವತ್ತು ಈಗ ನಡೀತಾ ಇರುವಂತಹ ಚುನಾವಣೆ ಕೇವಲ ರಾಜ್ಯದ ಅಭಿವೃದ್ಧಿಗಾಗಿ ಮಾತ್ರವಲ್ಲ ಈ ದೇಶದ ಅಭಿವೃದ್ಧಿಗಾಗಿ ಅಂತ ನಾವೆಲ್ಲರೂ ಈ ಸಾರಿ ಈ ಚುನಾವಣೆಯಲ್ಲಿ ಅರ್ಥಕೊಳ್ಬೇಕಾಗಿದೆ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಇಲ್ಲಿ ಬಂದಿದ್ರು ಬಹುಶಃ ಅವ್ರಿಗೆಲ್ಲರಿಗೊಂದು ನಾನು ಮನವಿ ಮಾಡಬೇಕಾಗಿತ್ತು ಯಾವುದೇ ಒಂದು ಪಕ್ಷ ಚುನಾವಣೆ ಮಾಡಬೇಕಾದ್ರೆ ಯೋಜನೆಗಳನ್ನ ಕೊಡಬೇಕಾದ್ರೆ ಅದು ಕೇವಲ ಆಕರ್ಷಣೆಗೋಸ್ಕರ ಕೊಡಬಾರ್ದು ಅದು ಜನರ ರಕ್ಷಣೆಗೋಸ್ಕರ ಯೋಜನೆ ಕೊಡಬೇಕು ಅನ್ನೋದನ್ನ ನಾವೆಲ್ಲರೂ ಅರ್ಥಕೋಬೇಕಾಗಿದೆ ಯಾಕೆ ಈ ಮಹಿಳೆಯರಿಗೆ ಹೇಳಬೇಕು ಅಂತಿದ್ದೀನಿ ಅಂತಂದ್ರೆ ಚುನಾವಣೆಗೆ ಬರೋದಕ್ಕೂ ಮುಂಚೆ ಅವರು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರು ಆ ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ ತುಂಬಾ ಆಕರ್ಷಣೆ ಮಾಡ್ತಾ ಇರೋದು ಈ ಬಸ್ ಅಲ್ಲಿ ಹೋಗುವಂತ ಮಹಿಳೆಯರಿಗೆ ಮಾತ್ರ ಫ್ರೀ ಬಸ್ ಅಲ್ಲಿ ಪ್ರಯಾಣ ಮಾಡುವಂತ ಒಂದು ಫ್ರೀ ಗ್ಯಾರಂಟಿ ಅದ್ ಬಹುಶಃ ನಿಮ್ಮೆಲ್ಲರಿಗೂ ಅರ್ಥ ಆಗಿರಬಹುದು ಎಷ್ಟೋ ಜನ ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ ಗಂಡನ ಜೋಬಿಂದ ಕಿತ್ಕೊಂಡು ಹೆಂಡತಿಗೆ ಬಸ್ ಅಲ್ಲಿ ಫ್ರೀ ಕೊಡ್ತಾ ಇದ್ದಾರೆ ಎಷ್ಟೋ ಜನ ಆಟೋದಲ್ಲಿ ಕೆಲಸ ಮಾಡುವಂತ ಪುರುಷರು ಇವತ್ತು ಕಣ್ಣೀರು ಹಾಕುವಂತಿದೆ ಇವ್ರ ಕಿತ್ತು ಇವರು ಕೊಡೋ ಅಂತದ್ದು ನಮಗ್ ಬೇಕಾಗಿಲ್ಲ ಸ್ವಾಮಿ ಈ ರೀತಿಯ ಪೊಳ್ಳು ಆಶ್ವಾಸನೆಯ ಗ್ಯಾರಂಟಿ ನಮಗ್ ಬೇಕಾಗಿಲ್ಲ ಕಾಂಗ್ರೆಸ್ ಪಕ್ಷದವರಿಗೆ ಒಂದೇ ಒಂದು ಗ್ಯಾರಂಟಿ ನೀವು ಕೊಡಿ ನಾವ್ ಈ ಸರಿ ಹೇಳ್ತಾ ಇದೀವಿ ನರೇಂದ್ರ ಮೋದಿ ಅವರಿಗೆ ನಾನೂರಕ್ಕೂ ಮೀರಿ ಕೊಡಬೇಕು ಅಂತ ಆದ್ರೆ ನೀವು ಒಂದು ಗ್ಯಾರಂಟಿಯನ್ನ ಘೋಷಣೆ ಮಾಡಿ ನಾವು ಐನೂರಕ್ಕೂ ಸೀಟ್ ಗೆಲ್ತೀವಿ ಅಂತ ಹೆಂಗೆ ಅಂತ ಹೇಳ್ತೀವಿ ನೀವಿದ್ದೀ ಪೊಳ್ಳು ಆಶ್ವಾಸನೆಯ ಗ್ಯಾರಂಟಿ ಕೊಡೋದು ಬೇಡ ನೀವು ಕಾಂಗ್ರೆಸ್ ಪಕ್ಷ ಗೆಲ್ಲೋದಿಲ್ಲ ಬಿಡಿ ಒಂದ್ ವೇಳೆ ನಿಮ್ಮ ಪಕ್ಷದ ಗೆದ್ರೆ ನಿಮ್ಮ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅನ್ನುವಂತ ಒಂದು ಗ್ಯಾರಂಟಿ ಕೊಡಿ ಸ್ವಾಮಿ ನಾವು ಐನೂರಕ್ಕೂ ಹೆಚ್ಚು ಸೀಟ್ಗಳನ್ನ ಗೆಲ್ತೀವಿ ಅಂತ ನಾವ್ ಹೇಳ್ತೀವಿ ಇನ್ನು ನಿಮ್ ಪಕ್ಷದಲ್ಲಿ ಗೆದ್ರೆ ಯಾರು ನಿಮಗೆ ನಾಯಕರು ಆಗ್ತೀವಿ ಅಂತ ನಾವು ಹೇಳ್ಕೊಳಕು ನಿಮಗೆ ಸಾಧ್ಯ ಆಗ್ತಾ ಇಲ್ಲ ಇಲ್ಲಿ ಆಗ್ಲೇ ರಾಮನಗರದಲ್ಲಿ ಆಗ್ಲೇ ಕಾಂಗ್ರೆಸ್ ಪಕ್ಷ ಹೆದರ್ಕೊಂಡಂ ಕಾಣತ್ತೆ ಮಂಜುನಾಥ್ ಅವರ ಹೆಸರು ಜೊತೆಗೆ ಅವರು ನಾಮಿನೇಷನ್ ಕೊಡ್ತಿದ್ದ ಹಾಗೆ ಅವರ ಹೆಸರು ಇರುವಂತ ಐದಾರು ಜನರನ್ನ ನೀವು ಕರ್ಕೊಂಡು ಬಂದು ನಾಮಿನೇಷನ್ ಮಾಡಿಸ್ತಾ ಇದ್ದೀರಿ ಅಂದ್ರೆ ಬಹುಶಃ ನೀವೆಲ್ಲರೂ ಈ ಬದಲಾದ ರಾಜಕಾರಣದಲ್ಲಿ ನೋಡಿರ್ಬಹುದು ನರೇಂದ್ರ ಮೋದಿ ಅವ್ರನ್ನ ಒಬ್ಬರನ್ನ ಸೋಲಿಸ್ಬೇಕು ಅಂತ ಇಡೀ ಭಾರತದಲ್ಲಿರುವಂತ ಎಲ್ಲ ಪಕ್ಷಗಳು ಒಂದಾಗಿ ಒಂದ್ ಕಡೆ ನಿಂತಿದೆಯಲ್ಲ ಅವ್ರಿಗೆ ಶಕ್ತಿ ಜಾಸ್ತಿ ಆಗಿದೆಯೋ ಅಥವಾ ಅವ್ರೆಲ್ಲರೂ ಒಂದಾಗಿ ಹೆದರ್ಕೊಂತ ಇದಾರಲ್ಲ ನರೇಂದ್ರ ಮೋದಿ ಅವರಿಗೆ ಶಕ್ತಿ ಜಾಸ್ತಿ ಆಗಿದೆಯೋ ನೀವೇ ಹೇಳಬೇಕು ಯಾರ ಶಕ್ತಿ ಜಾಸ್ತಿ ಯಾರ ಶಕ್ತಿ ಜಾಸ್ತಿ ಆಗಿದೆ ನೀವೇ ಆಗಲೇ ಹೆದರ್ಕೊಂಡಿದ್ದೀರಿ ಅಂತ ಗೊತ್ತಾಗಿದೆ ಡಾಕ್ಟರ್ ಮಂಜುನಾಥ್ ಅವರು ನಿಂತ್ಕೊಂಡಿರುವಂತ ಭಾರತೀಯ ಜನತಾ ಪಾರ್ಟಿಯ ಸಂಖ್ಯೆ ಏನು ಅಲ್ಲ ಗುರುತೇನು ಗುರುತೇನು ಹೆಸರು ಬದಲಾಗಬಹುದು ಆದರೆ ಕಮಲದ ಗುರುತು ಬದಲಾಗೋದಕ್ಕೆ ಸಾಧ್ಯವೇ ಇಲ್ಲ ಈ ಸಾರಿ ಇಲ್ಲಿರುವಂತ ಮತದಾರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ರಕ್ಷಣೆಗಾಗಿ ನಡೀತಾ ಇರುವಂತಹ ಚುನಾವಣೆ ದೇಶದ ಭವಿಷ್ಯಕ್ಕೋಸ್ಕರ ನಡೀತಾ ಇರುವಂತಹ ಚುನಾವಣೆ ಕಡೆಯದಾಗಿ ಒಂದು ಮಾತು ಹೇಳ್ತೀನಿ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ನುಗ್ಗುತಾಗಿರುವಂತ ದೇಶ ದ್ರೋಹಿಗಳನ್ನ ಹೊಡೆದಾಕೋಕೆ ಭಾರತದ ಹತ್ರ ಲಕ್ಷಾಂತರ ಸೈನ್ಯದ ಕೈಯಲ್ಲಿ ಗನ್ಗಳಿದೆ ಆದ್ರೆ ದೇಶದ ಒಳಗೆ ಇರುವಂತ ದೇಶ ದ್ರೋಹಿಗಳನ್ನ ಹೊಡೆದಾಕೋದಕ್ಕೆ ನಿಮ್ಮ ಹತ್ರ ಒಂದು ಓಟ್ ಇದೆ ಆ ಓಟ್ ಅನ್ನ ಈ ಸರಿ ನೀವು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕೊಡಬೇಕು ಅಂತ ಕೇಳ್ಕೊಳ್ತೀನಿ ಇಲ್ಲಿರುವಂತ ಎಲ್ಲ ಮತದಾರರೇ ನಿಮ್ಮ ಎರಡು ಕೈ ಎತ್ಕೊಂಡು ಹೇಳಿ ಕಾಂಗ್ರೆಸ್ನವರು ಹೇಳ್ತಾರೆ ಮೋದಿ ಹೆಸರನ್ನ ಯಾರು ಹೇಳ್ತಾರೋ ಅವ್ರಿಗೆ ಕಪಾಳಕ್ಕೆ ಹೊಡೆರಿ ಅಂತ ಅವರ ಕಿವಿಗೆ ನಾಟೋ ಹಾಗೆ ಹೇಳಿ ಈ ಸಾರಿ ನೀವು ವ್ಯಾಲೆಟ್ ಬಟನ್ ನಲ್ಲಿ ಮತ ಹಾಕ್ತಿರಲ್ಲ ಅವಾಗ ಅವರಿಗೆ ಹೃದಯಕ್ಕೆ ತಟ್ಟೋ ಹಾಗೆ ಹೇಳಿ ಈ ಸಾರಿ ಈ ರಾಮನಗರ ಕ್ಷೇತ್ರದಿಂದ ಭಾರತಕ್ಕೆ ಮೋದಿ ಅಂತ ಒಬ್ಬ ಸಂತ ರಾಮನಗರದಲ್ಲಿ ಮಂಜುನಾಥ್ ಅಂತವರ ಒಬ್ಬ ಹೃದಯವಂತನನ್ನ ನಾವು ಗೆಲ್ಲಿಸ್ತೇವೆ ಅಂತ भोलो भारत